ಆತ್ಮೀಯ ಸಹೋದರ ಸಹೋದರಿಯರೇ, ಸಾಧಾರಣ ಕಾಲದ ಆರನೆಯ ಭಾನುವಾರವನ್ನು ಪವಿತ್ರ ಜ್ಞಾನದಿಂದ ನಮ್ಮ ವಿಶ್ವಾಸದ ನಡೆ ಎಂಬ ವಿಷಯವ ಧ್ಯಾನಿಸುತ್ತಾ ಆಚರಿಸೋಣ. ವಾಚನಗಳು ನಮಗೆ ನಂಬಿಕೆ ಎಂದರೆ ನಾವು ನಂಬುವ ವಿಷಯ ಮಾತ್ರವಲ್ಲ, ನಾವು ಆಯ್ಕೆ ಮಾಡಿ ಬದುಕುವ ಜೀವನವೂ ಆಗಿದೆ ಎಂದು ನೆನಪಿಸುತ್ತವೆ. ವಿಶ್ವಾಸ ನಮ್ಮ ನಿರ್ಧಾರಗಳ ಮೂಲಕ ವ್ಯಕ್ತವಾಗುತ್ತದೆ. ಅದು ಕೆಲವೊಮ್ಮೆ ನಮ್ಮ ಸಣ್ಣ, ದೊಡ್ಡ ಮತ್ತು ನಿಗೂಢ ನಿರ್ಧಾರಗಳಲ್ಲಿ, ಕೆಲವೊಮ್ಮೆ ಕಠಿಣ ಮತ್ತು ಬೆಲೆಯುತ ಆಯ್ಕೆಗಳಲ್ಲಿ. ದೇವರ ವಾಕ್ಯವು ನಮಗೆ ಜೀವವನ್ನು ಆಯ್ಕೆ ಮಾಡಲು, ದೈವಿಕ ಜ್ಞಾನವನ್ನು ಅಪ್ಪಿಕೊಳ್ಳಲು ಮತ್ತು ಧರ್ಮಶಾಸ್ತ್ರದ ಆಳವಾದ ದೈವಿಕ ಅರ್ಥವನ್ನು ಗ್ರಹಿಸಲು ಮತ್ತು ಅನುಸರಿಸಲು ಆಹ್ವಾನಿಸುತ್ತದೆ. ಹಲವಾರು ವರ್ಷಗಳ ಕಾಲ ಮನೆಗಳನ್ನು ಕಟ್ಟುತ್ತಿದ್ದ ಒಬ್ಬ ಬಡಗಿಯ ಚರಿತ್ರೆ. ನಿವೃತ್ತಿಯಾಗಲು ತೀರ್ಮಾನಿಸಿದಾಗ ಅವನ ಯಜಮಾನನು ಕೊನೆಯದಾಗಿ ಒಂದು ಮನೆ ಕಟ್ಟಿಕೊಡಲು ಕೇಳಿದನು. ಬಡಗಿ ಒಪ್ಪಿಕೊಂಡನು. ಆದರೆ ಅವನ ಮನಸ್ಸು ಕೆಲಸದಲ್ಲಿ ಇರಲಿಲ್ಲ. ಅವನು ಕಳಪೆ ಗುಣಮಟ್ಟದ ಮರವನ್ನು ಬಳಸಿ ಸಣ್ಣ ಪುಟ್ಟ ದೋಷಗಳನ್ನು ನಿರ್ಲಕ್ಷಿಸಿ ತ್ವರೆಯಾಗಿ ಕೆಲಸ ಮುಗಿಸಿದನು. ಮನೆ ಪೂರ್ಣಗೊಂಡಾಗ ಯಜಮಾನನು ಅವನಿಗೆ ಕೀಲಿಗಳನ್ನು ನೀಡಿ, ಇದು ನಿನ್ನ ಸೇವೆಗೆ ನನ್ನ ಉಡುಗೊರೆ ಎಂದನು. ಬಡಗಿ ಭಯಭೀತಿಯಿಂದ ಆಶ್ಚರ್ಯಗೊಂಡನು. ಈ ಮನೆ ತನಗೆ ಎಂದು ಗೊತ್ತಿದ್ದರೆ ಅವನು ಅದನ್ನು ಹೆಚ್ಚು ಕಾಳಜಿಯಿಂದ ಕಟ್ಟಬಹುದಿತ್ತು. ಇದು ಕಲಿಸುವ ಸತ್ಯ, ನಮ್ಮ ಆಯ್ಕೆಗಳ ಮೂಲಕವೇ ನಾವು ನಮ್ಮ ಜೀವನವನ್ನು ಕಟ್ಟುತ್ತೇವೆ. ವಿಶ್ವಾಸಾರ್ಹ ನಡೆಯೇ ನಾವು ಕಟ್ಟುವ ಬದುಕಿನ ದಿಕ್ಕನ್ನು ನಿರ್ಧರಿಸುತ್ತದೆ. ಜೀವ ಅಥವಾ ಮರಣದ ಆಯ್ಕೆ. ಸಿರಾಕನ ಗ್ರಂಥವು ಯಹೂದ್ಯರ ನಂಬಿಕೆ ಮತ್ತು ಗುರುತಿಗೆ ಹೊರಗಿನ ಸಂಸ್ಕೃತಿಗಳ, ವಿಶೇಷವಾಗಿ ಗ್ರೀಕ್ ತತ್ವಶಾಸ್ತ್ರದ ಪ್ರಭಾವ ಎದುರಾಗಿದ್ದ ಕಾಲದಲ್ಲಿ ಬರೆಯಲಾ ಬರೆಯಲ್ಪಟ್ಟಿತ್ತು. ಈ ಸಂದರ್ಭದಲ್ಲಿ ಲೇಖಕನು ನೈತಿಕ ಹೊಣೆಗಾರಿಕೆ ಮತ್ತು ದೇವರ ಒಡಂಬಡಿಕೆಗೆ ನಿಷ್ಠೆಯನ್ನು ಒತ್ತಿ ಹೇಳುತ್ತಾನೆ. ಈ ವಾಚನದಲ್ಲಿ ವಿವಿಧ ಪ್ರತೀಕಾತ್ಮಕ ವಿರುದ್ಧತೆಗಳು ಕಾಣಿಸುತ್ತವೆ. ಬೆಂಕಿ ಮತ್ತು ನೀರು, ಜೀವ ಮತ್ತು ಮರಣ. ಈ ಚಿತ್ರಣಗಳು ಮಾನವನ ಸ್ವಾತಂತ್ರ್ಯವನ್ನು ಸೂಚಿಸುತ್ತವೆ. ದೇವರ ಆಜ್ಞೆಗಳನ್ನು ನಮ್ಮ ನಿಯಂತ್ರಣಕ್ಕಾಗಿ ವಿಧಿಸಿಲ್ಲ. ಮಾನವ ಕುಲವನ್ನು ಜೀವದತ್ತ ನಡೆಸಲು ಅವುಗಳನ್ನು ನೀಡಿದ್ದಾರೆ. ದೇವರಿಗೆ ವಿಧೇಯರಾಗುವುದು ಜ್ಞಾನದಲ್ಲಿ ನೆಲೆಗೊಂಡಿರುವ ಜಾಗೃತ ಆಯ್ಕೆಯಾಗಿದೆ. ಪ್ರಭುವಿನ ಭಯ ಎಂಬ ಪದಪ್ರಯೋಗ ಇಲ್ಲಿ ಕೇಂದ್ರವಾಗಿದೆ. ಇದು ದಂಡನೆಯ ಭಯವಲ್ಲ, ಗೌರವ, ವಿಶ್ವಾಸ ಮತ್ತು ಪ್ರೀತಿಯನ್ನು ಸೂಚಿಸುವ ಪ್ರೀತಿಯ ಭಯ. ಈ ಭಕ್ತಿಭಾವದಲ್ಲಿ ಬದುಕುವವನು ಸಹಜವಾಗಿ ನಂಬಿಗಸ್ತನಾಗಿ ನಡೆದುಕೊಳ್ಳುತ್ತಾನೆ. ಇನ್ನೊಂದು ಮಹತ್ವದ ವಿಚಾರವೆಂದರೆ ದೇವರ ಸರ್ವಜ್ಞತೆ. ದೇವರು ಎಲ್ಲವನ್ನೂ ವೀಕ್ಷಿಸುತ್ತಾನೆ. ಇದು ವಿಶ್ವಾಸ ಜನಪ್ರಶಂಸೆಗೆ ಸಂಬಂಧಪಟ್ಟದ್ದಲ್ಲ, ದೇವರ ಮುಂದೆ ಇರುವ ಸತ್ಯನಿಷ್ಠೆಗೆ ಸಂಬಂಧಪಟ್ಟದ್ದು ಎಂದು ನೆನಪಿಸುತ್ತದೆ. ಯಾರು ನೋಡದಿದ್ದರೂ ಜೀವವನ್ನು ಕೊಡುವ ಕಾರ್ಯಗಳನ್ನು ಆಯ್ಕೆ ಮಾಡುವುದು ನಂಬಿಗಸ್ತಿಕೆ. ಪ್ರತಿದಿನವೂ ನಾವು ಸ್ವಾರ್ಥ ಮತ್ತು ಉದಾರತೆ, ಸತ್ಯ ಮತ್ತು ಸಮರಸ, ಜೀವ ಮತ್ತು ನಾಶದ ನಡುವೆ ನಿಂತಿರುವೆವು. ವಿಶ್ವಾಸ ಎಂದರೆ ದೇವರನ್ನು ಪುನಃ ಪುನಃ ಆಯ್ಕೆ ಮಾಡುವುದು ಎಂಬುದು ಇಲ್ಲಿ ಸ್ಪಷ್ಟವಾಗಿದೆ.
ದೈವಿಕ ಜ್ಞಾನ ಮತ್ತು ಇಹಲೋಕದ ಜ್ಞಾನ. ಕೊರಿಂಥ ಪಟ್ಟಣವು ಬೌದ್ಧಿಕ ಹೆಮ್ಮೆ ಮತ್ತು ತತ್ವಶಾಸ್ತ್ರೀಯ ಚರ್ಚೆಗಳಿಗೆ ಪ್ರಸಿದ್ಧವಾಗಿತ್ತು. ಅಲ್ಲಿ ವಾಕ್ಚಾತುರ್ಯ ಮತ್ತು ಮಾನವ ಜ್ಞಾನಕ್ಕೆ ಅಪಾರ ಮೆಚ್ಚುಗೆ. ಕೊರಿಂಥ ಕ್ರೈಸ್ತ ಸಮುದಾಯವನ್ನು ಉದ್ದೇಶಿಸಿ ಪೌಲನು ಇಹಲೋಕದ ಜ್ಞಾನವನ್ನು ಖಂಡಿಸಿ ನಿಗೂಢ ದೈವಿಕ ಜ್ಞಾನವನ್ನು ಮಂಡಿಸುತ್ತಾನೆ. ಈ ಪವಿತ್ರ ನಿಗೂಢ ಜ್ಞಾನ ಕೆಲವರಿಗೆ ಮಾತ್ರ ಇರುವ ರಹಸ್ಯವಲ್ಲ. ಅದು ಕ್ರಿಸ್ತನಲ್ಲಿ ಪ್ರಕಟವಾದ ದೈವಿಕ ಸತ್ಯ, ವಿಶೇಷವಾಗಿ ಶಿಲುಬೆಯ ಮೂಲಕ ವ್ಯಕ್ತವಾದ ಜ್ಞಾನ. ದೇವರ ಜ್ಞಾನವು ಶಕ್ತಿಯ ಘೋಷಣೆ ಅಲ್ಲ, ವಿನಯ ಮತ್ತು ತ್ಯಾಗದಲ್ಲಿ ವ್ಯಕ್ತವಾಗುವ ದೈವಿಕ ರಕ್ಷಣಾ ಕಾರ್ಯ. ಅದನ್ನು ಅರಿತಿದ್ದರೆ ಮಹಿಮಾನ್ವಿತ ಪ್ರಭುವನ್ನು ಅವರು ಶಿಲುಬೆಗೇರಿಸುತ್ತಿರಲಿಲ್ಲ ಎಂಬ ಪೌಲನ ಮಾತು ದೇವರ ಜ್ಞಾನವನ್ನು ಅರಿಯದಿರುವ ದುಃಖವನ್ನು ತೋರಿಸುತ್ತದೆ. ಮಹಿಮೆಯ ಪ್ರಭು ಎಂಬ ಬಿರುದು ಕ್ರಿಸ್ತನ ದೈವತ್ವವನ್ನು ಸೂಚಿಸುತ್ತದೆ. ಅಹಂಕಾರದಿಂದ ಕಣ್ಣು ಮುಚ್ಚಿದ ಮಾನವ ಜ್ಞಾನವು ದೇವರ ರಕ್ಷಣಾ ಯೋಜನೆಯನ್ನು ಗುರುತಿಸಲಿಲ್ಲ ಎಂಬ ಮಾತಿನಲ್ಲಿ ಪೌಲನು ಪವಿತ್ರಾತ್ಮನ ಕುರಿತು ಮಾತನಾಡುತ್ತಾನೆ. ಆತನು ಸಕಲ ಮತ್ತು ದೇವರ ಅಂತರಾಳವನ್ನು ಅವಲೋಕಿಸುವವನು ಮತ್ತು ದೈವಿಕ ಜ್ಞಾನವನ್ನು ನಂಬಿಗಸ್ತರಿಗೆ ಪ್ರಕಟಿಸುವವನು. ಆದ್ದರಿಂದ ವಿಶ್ವಾಸ ಮಾನವ ಪ್ರಯತ್ನ ಮಾತ್ರವಲ್ಲ, ಪವಿತ್ರಾತ್ಮನ ಮಾರ್ಗದರ್ಶನದೊಂದಿಗೆ ಸಹಕರಿಸುವ ಕಾರ್ಯವೂ ಆಗಿದೆ. ಸ್ವರ್ಗ ಸಾಮ್ರಾಜ್ಯದ ಅಲ್ಪರು ಮತ್ತು ಮಹತ್ತರರು. ಬೆಟ್ಟದ ಮೇಲಿನ ಪ್ರವಚನದಲ್ಲಿ ಯೇಸು ಯಹೂದ್ಯ ಧರ್ಮಶಾಸ್ತ್ರದಲ್ಲಿ ಆಳವಾಗಿ ನೆಲೆಗೊಂಡ ಜನರನ್ನು ಉದ್ದೇಶಿಸಿ ಉಪದೇಶಿಸುತ್ತಾನೆ. ಆತನ ವಾದ ಧರ್ಮಶಾಸ್ತ್ರವನ್ನು ರದ್ದುಪಡಿಸಲು ಅಲ್ಲ, ಪೂರ್ಣಗೊಳಿಸಲು ಬಂದಿದ್ದೇನೆ ಎಂದು. ಧರ್ಮಶಾಸ್ತ್ರವನ್ನು ಪೂರ್ಣಗೊಳಿಸುವುದು ಎಂದರೆ ಅದರ ಆಳವಾದ ಉದ್ದೇಶವನ್ನು ಪರಿಪೂರ್ಣಗೊಳಿಸುವುದು. ಅದು ಮಾನವನ ಹೃದಯದ ಪರಿವರ್ತನೆ. ಯೇಸು ಹಲವು ಉದಾಹರಣೆಗಳೊಂದಿಗೆ ಅದನ್ನು ವಿವರಿಸುತ್ತಾನೆ. ಕೋಪವೆಂಬ ಹತ್ಯೆ, ಕಾಮದಾಸೆಯ ವ್ಯಭಿಚಾರ, ಸಂಧಾನವಿಲ್ಲದ ಕಾಣಿಕೆ, ಧರ್ಮನಿಷ್ಠೆಗೆ ವಿರುದ್ಧವಾದ ವಿಚ್ಛೇದನ, ದೈವ ಸತ್ಯಕ್ಕೆ ವಿರುದ್ಧವಾಗಿರುವ ಆಣೆ ಪ್ರಮಾಣ, ಇವೆಲ್ಲವೂ ಪಾಪವು ಕಾರ್ಯದಲ್ಲಿ ಕಾಣಿಸುವ ಮೊದಲು ಹೃದಯದಲ್ಲಿ ಆರಂಭವಾಗುತ್ತದೆ ಎಂಬುದನ್ನು ತೋರಿಸುತ್ತವೆ. ಹೌದಾದರೆ ಹೌದೆನ್ನಿ, ಅಲ್ಲವಾದರೆ ಅಲ್ಲವೆನ್ನಿ ಎಂಬ ಯೇಸುವಿನ ಮಾತು ಸರಳತೆ, ಸತ್ಯಸ್ಪಷ್ಟತೆ, ವಿಶ್ವಾಸ ಮತ್ತು ಪ್ರಾಮಾಣಿಕತೆಯನ್ನು ಒತ್ತಿ ಹೇಳುತ್ತದೆ. ಆತ್ಮೀಯ ಸಹೋದರ ಸಹೋದರಿಯರೇ, ಸಾಧಾರಣ ಕಾಲದ ಆರನೇ ಭಾನುವಾರ ನಾವು ಪವಿತ್ರ ಜ್ಞಾನದಿಂದ ನಮ್ಮ ವಿಶ್ವಾಸದ ನಡೆ ಎಂಬ ಸಂದೇಶದ ಕುರಿತು ಧ್ಯಾನಿಸಿದ್ದೇವೆ. ಸಿರಾಕನ ಗ್ರಂಥ ನಮಗೆ ವಿಶ್ವಾಸ ಎಂದರೆ ಜೀವವನ್ನು ಆಯ್ಕೆ ಮಾಡುವುದು ಎಂದು ಕಲಿಸುತ್ತದೆ. ಪೌಲನು ವಿಶ್ವಾಸ ಎಂದರೆ ಪವಿತ್ರಾತ್ಮನು ನೀಡುವ ದೈವಿಕ ಜ್ಞಾನವನ್ನು ಸ್ವೀಕರಿಸುವುದು ಎಂದು ನೆನಪಿಸುತ್ತಾನೆ. ಯೇಸು ಧರ್ಮಶಾಸ್ತ್ರವನ್ನು ಪೂರೈಸುವುದು ಎಂದರೆ ಹೃದಯದ ಸಂಪೂರ್ಣ ಪರಿವರ್ತನೆಯೊಂದಿಗೆ ಜೀವಿಸುವುದು ಎಂದು ಬೋಧಿಸುತ್ತಾನೆ. ನಂಬಿಗಸ್ತಿಕೆ ಕೇವಲ ಪರಿಪೂರ್ಣತೆಯ ವಿಷಯವಲ್ಲ, ಅದು ಬದುಕಿನ ಧ್ಯೇಯ ಮತ್ತು ದಿಕ್ಕು. ನಮ್ಮ ಚಿಂತನೆಗಳಲ್ಲಿ, ಮಾತುಗಳಲ್ಲಿ, ಕಾರ್ಯಗಳಲ್ಲಿ ದೇವರನ್ನು ಪುನಃ ಪುನಃ ಆಯ್ಕೆ ಮಾಡುವುದು. ಪ್ರತಿದಿನ ದೇವರ ಪವಿತ್ರ ಜ್ಞಾನದಿಂದ ನಮ್ಮ ಜೀವನವನ್ನು ಕಟ್ಟುವುದೇ ವಿಶ್ವಾಸ. ದೇವರು ನಮಗೆ ಜೀವವನ್ನು ಆಯ್ಕೆ ಮಾಡುವ ಕೃಪೆಯನ್ನು, ಪವಿತ್ರಾತ್ಮನ ಧ್ವನಿಯನ್ನು ಕೇಳುವ ಮನಸ್ಸನ್ನು ಮತ್ತು ಸತ್ಯ ಸ್ಪಷ್ಟತೆಯಿಂದ ಬದುಕುವ ಶಕ್ತಿಯನ್ನು ನೀಡಲಿ. ನಮ್ಮೆಲ್ಲರ ಬದುಕು ದೇವರ ಜ್ಞಾನ ಮತ್ತು ಪ್ರೀತಿಯನ್ನು ಪ್ರತಿಬಿಂಬಿಸಲೆಂದು ಪ್ರಾರ್ಥಿಸುತ್ತೇನೆ. ತಾಳ್ಮೆಯಿಂದ ಆಲಿಸಿದ್ದಕ್ಕಾಗಿ ತಮಗೆಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ಹಾಗೂ ಈ ಭಾನುವಾರ ಅರ್ಥಪೂರ್ಣ ಆಚರಣೆಯಾಗಲಿ ಎಂದು ಹಾರೈಸುತ್ತೇನೆ.